181.86 ಕೋಟಿ ರೂಪಾಯಿ, ಬರ ಪರಿಹಾರ 360, ಬೆಳೆ ವಿಮೆ 180, ಈ ರೀತಿಯಾಗಿ ಬಿಡುಗಡೆ ಮಾಡಿತ್ತು. ಆದ್ದರಿಂದ ಈಗ ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಯಾವ ರೀತಿಯಾಗಿ ನೀವು ಇದ್ದಂಥ ಸಂದರ್ಭದಲ್ಲಿ ತಾವು ಹೋರಾಟ ಮಾಡಿದಿರಿ, ನಮಗೆ ಒಂದು ಹೋರಾಟಕ್ಕೆ ಮತ್ತು ರೈತರ ಹಿತದೃಷ್ಟಿಯಿಂದ ಸ್ಪಂದಿಸಿ ಆಗಿನ ಸರ್ಕಾರ ಮಾಡಿತ್ತು. ಅದೇ ರೀತಿಯಾಗಿ ಈ ಸಲನೂ ಕೂಡ ಸುಮಾರು ಇನ್ನೂ 1,20,000 ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ನೆಟೆ ಹೊಡೆದಂಥ ರೈತರು ಏನದಾರಲ್ಲ, ಆ ರೈತರು ವಿಮಾ ಮಾಡಿಸಿಲ್ಲ. ಆ ವಿಮಾ ಮಾಡಿಸಲಾರದಂಥ ರೈತರಿಗೂ ಕೂಡ 307 ಕೋಟಿ ರೂಪಾಯಿ ಇವತ್ತು ಅಂದಾಜಿಸಲಾಗಿದೆ. ಆ ಅಂದಾಜಿನಲ್ಲಿ ಈ ಹಣನೂ ಕೂಡ ಬಿಡುಗಡೆ ಮಾಡಬೇಕು, ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ಟೋಟಲ್ ಆಗಿ ನಾವು 800 ಕೋಟಿ ರೂಪಾಯಿ ನೀವು ಪರಿಹಾರ ನೀಡಬೇಕಂತ ತಿಳ್ಕೊಂಡು ಹೋರಾಟ ಈ ಹಿಂದಿನ ಕೂಡ ನಾವು ಮಾಡಿದ್ದೀವಿ. ಅದರಲ್ಲಿ ಕೇವಲ ಈಗ ವಿಮಾಗ ಅಷ್ಟೇ ಇವತ್ತು 360 ಕೋಟಿ ಮಾಡಿದಾರೆ. ಅದರಿಂದ ನಮ್ಮ ಆಗ್ರಹದ 326 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇರೋಂಥದ್ದು ವಿಮಾಕ್ಕೆ ಸಂಬಂಧಪಟ್ಟಂಥ ರೈತರಿಗೆ ಬಿಡುಗಡೆ ಮಾಡಬೇಕು. ಉಳಿದಂಥ ರೈತರು ಏನದಾರಲ್ಲ, ಏನು ಸುಮಾರು 1,20,000 ಹೆಕ್ಟೇರ್ ಪ್ರದೇಶದಲ್ಲಿ ಇರುವಂಥ ರೈತರು ಸುಮಾರು 1,79,000 ಚಿಲ್ಲರೆ ಏನಿದೆ, ತಮ್ಮಲ್ಲಿ ಅಂಕಿ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದೀವಿ. ಆ ಒಂದು ಅಂಕಿ ಸಂಖ್ಯೆಯ ಪ್ರಕಾರ ಇವತ್ತಿನ ದಿವಸ 1,96,914 ರೈತರು 307 ಕೋಟಿ ರೂಪಾಯಿ ಇವತ್ತ ಪರಿಹಾರ ಅವರಿಗೂ ಕೂಡ ಕೊಡಬೇಕು. ಯಾಕ ಈ ಹಿಂದೆ ಇದ್ದಂಥ ಸರ್ಕಾರದಲ್ಲಿ ತಾವೇ ಕೂಡ 25,000 ರೂಪಾಯಿ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿದ್ರು. 181 ಕೋಟಿ ರೂಪಾಯಿ ಆ ಒಂದು ಸಂದರ್ಭದಲ್ಲಿ ತೊಗರಿ ನೆಟೆ ಹೊಡೆದಂಥ ಪ್ರದೇಶದಲ್ಲಿ ಬೆಳೆದ ರೈತರಿಗೆ ಇವತ್ತು ದಿವಸ ಪರಿಹಾರ ಕೊಡುವಂಥ ಕೆಲಸ ಹಿಂದಿನ ಸರ್ಕಾರಗಳು ಮಾಡಿದ್ರು. ಆದ್ದರಿಂದ ನಮ್ಮ ಮುಖ್ಯವಾಗಿ ಬೇಡಿಕೆ ಎರಡು ಇದ್ವಿ. ಒಂದು, 326 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇರುವಂಥದ್ದು ಇನ್ಸೂರೆನ್ಸ್ ಮಾಡಿದಂಥದ್ದು ಅಮೌಂಟ. ಎರಡನೇದು, ಇವತ್ತ 307 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಮಾಡಲಿರುವಂಥ ರೈತರಿಗೆ ಕೊಡಬೇಕೆನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ಈ 11ನೇ ತಾರೀಕಿನಿಂದ ಕೂಡ ಸೆಷನ್ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ನಾವೆಲ್ಲ ಜನಪ್ರತಿನಿಧಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ಕೂಡ ನಾವೆಲ್ಲ ಸಭೆ ಮುಗಿದ ನಂತರ ಮಾಡೋರಿದ್ದೀವಿ. ಮನವಿ ಮುಖಾಂತರ ಅವರಿಗೆ ಆ ಸಭೆ ಆ ಒಂದು ಹೌಸ್ನಲ್ಲಿ ಕೂಡ ತಾವು ಚರ್ಚೆ ಮಾಡಬೇಕು. ಕಾನೂನಾತ್ಮಕವಾಗಿ ಬರಬೇಕಾದಂಥ 326 ಕೋಟಿ ರೂಪಾಯಿ ಬರಬೇಕು ಮತ್ತು ವಿಮಾ ಇರಲಾರದ ರೈತರಿಗೂ ಕೂಡ ಹಣ ಬರಬೇಕು ಎನ್ನುವಂಥ ಮುಖ್ಯವಾದಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಒಂದು ಚರ್ಚೆ ಮಾಡಿ ಯಾವ ರೀತಿಯಾದಂಥ ಒಂದು ಹೋರಾಟವನ್ನು ಮಾಡಬೇಕು, ಯಾವ ರೀತಿಯಾಗಿ ಸರ್ಕಾರಕ್ಕೆ ಮನವೊಲಿಸಬೇಕು, ಎಲ್ಲಿ ಭೇಟಿಯಾಗಬೇಕು ಅನ್ನೋದು ಬಗ್ಗೆ ನಮ್ಮೆಲ್ಲ ರೈತ ಮುಖಂಡರು ಸೇರಿಕೊಂಡು ಒಂದು ದುಂಡು ಮೇಜಿನ ಸಭೆಯನ್ನು ನಾಡಿದ್ದು 7ನೇ ತಾರೀಕಿನ ದಿವಸ ನಗರದ ಐವನ್ಶಾಹಿ ಅತಿಥಿ ಗೃಹದಲ್ಲಿ ನಮ್ಮೆಲ್ಲ ಮುಖಂಡರು ಮತ್ತು ಹೋದ ಸಲ ಏನು ಹೋರಾಟದಲ್ಲಿ ಪಾಲ್ಗೊಂಡು ಎಲ್ಲ ಸಾರ್ವಜನಿಕರು ತಾವು ಜೊತೆ ಎಲ್ಲ ವಿವಿಧ ಸಂಘಟನೆಗಳವರು ಕೂಡ ತುಂಬ ಸಹಕಾರ ಕೊಟ್ಟಿದ್ದರು. ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ಮತ್ತೊಂದು ಎರಡನೇ ಒಂದು ಹೋರಾಟದ ಮಾಡಬೇಕು ಅಥವಾ ಯಾವ ರೀತಿ ಸರ್ಕಾರ ಸ್ಪಂದಿಸ್ತದೆ ಅನ್ನುವ ರೀತಿಯಲ್ಲಿ ನಾವೆಲ್ಲ ಕೂಡಿ ಚರ್ಚೆ ಮಾಡಿ ಆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿದ್ದೀವಿ. ಆದ್ದರಿಂದ ನಾಳೆ ನಾಡಿದ್ದು 7ನೇ ತಾರೀಕು ದಿವಸ ನಡೆಯುವಂಥ ಒಂದು ರೈತ ಮುಖಂಡರ ಸಭೆಯಲ್ಲಿ ಹೆಚ್ಚಿನ ನಮ್ಮ ರೈತ ಮುಖಂಡರು ಮತ್ತು ವಿವಿಧ ಸಂಘಟನೆಯ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಿ ನಮ್ಮ ಸಲಹೆ ಸೂಚನೆಗಳನ್ನು ಕೊಡಬೇಕೆನ್ನುವಂಥ ಒಂದು ವಿನಂತಿಯನ್ನು ತಮ್ಮ ಮುಖಾಂತರ ನಾವು ಮಾಡ್ತಾ ಇದ್ದೀವಿ.
ಕಲಬುರಗಿ ಜನರಿಗಾಗಿ ಮಹಾದೇವ್ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್. ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮಾರ್ಬಲ್ಸ್ ಮತ್ತು ಟೈಲ್ಸ್. ಸುಮಾರು ವರ್ಷಗಳಿಂದ ವಿವಿಧ ಕಡೆ ಅತ್ಯುನ್ನತ ಗುಣಮಟ್ಟದ ಟೈಲ್ಸ್, ಮಾರ್ಬಲ್ಸ್ ಮಾರಾಟ. ಸೋಮನಿ ರಾಕ್ ಸಿರಾಮಿಕ್ಸ್, ಒಯಾಸಿಸ್ ಕಂಪನಿಗಳ ಟೈಲ್ಸ್ ಮಾರಾಟ. ಇಲ್ಲಿ ಹೊಸ ಮನೆಗಳ ಕಟ್ಟಡಕ್ಕೆ ಬೇಕಾಗಿರುವ ಎಲ್ಲಾ ರೀತಿಯ ಮಾರ್ಬಲ್ಸ್ ಮತ್ತು ಗ್ರಾನೈಟ್ಸ್ಗಳು ಸಿಗುತ್ತವೆ. ಅದು ಗ್ರಾಹಕರಿಗೆ ಕೈಗೆಟಕುವ ಬೆಲೆಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ಕೊಡಿ ಮಹಾದೇವ್ ಮಾರ್ಬಲ್ಸ್ ಮತ್ತು granites exclusive showroom, Nagarahalli cross, ring road ಹತ್ತಿರ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9008249111, 9742679975.